ಎಂತೆಂತ ಸಾಮ್ರಾಜ್ಯ ಕಟ್ಟಿ ಮೀಸೆ ತಿರುಗಿದ್ರೆ ಮಣ್ಣಾದ್ರು ಜೈಲಿನಲ್ಲಿ ನಡೆದಿರೋದು ನಿಂದು ಕುತಂತ್ರದಿಂದ ಆಗಿದೆ ದನ ಆಗೇನೆ ವೇಟ್ ಇದಾಗಿಲ್ಲ ಆ ಅಲ್ಲಿ ಬಹಳ ಅರಾಮದ ಜೈಲಿನ ಏನು ಇದೋ ಇದೆ ದರ್ಶನ ಊಟ ನೀನ್ ಹಾಕಿದ್ದಾನೋ ಅಜಿತ ಈ ದರ್ಶನ ಬಗ್ಗೆ ಅಜಿತ್ ಹನುಮಕ್ಕನವ್ರ ಹೈವಾನ ಅದು ಇದು ದನ ಆಗಿದ್ದಾನೆ ಹಾಗೆ ಹೀಗೆ ಅಂತ ಹೇಳಿದ್ದೇನೆ ದರ್ಶನಿಗೆ ಊಟ ನೀನು ಹಾಕಿದ್ದಾನೋ ಅಜಿತ ಲೇ ಅಜಿತಾ ನಿನಗಿಡೀ ಕರ್ನಾಟಕ ಅರ್ಧ ಕರ್ನಾಟಕ ಹೆಟ್ತತಿ ಆ ದರ್ಶನನ ಕಾಲ್ ಧೂಳಿ ಸಮಯ ಇಲ್ಲ ನೀನು ಅವರ ಅಭಿಮಾನಿಗಳಿಗೆ ಏನಾಗ್ತತಿ ಏನು ಬಿಡ್ತತಿ ಏನು ಹಾಂ ಆಕಸ್ಮಿಕ ಏನಾದರೂ ಒಂದು ಹಿಂಸಾಚಾರ ಏನಾದರೂ ನಡೆದ್ರೆ ಅದಕ್ಕೆ ಯಾರು ಹೊಣೆನಪ್ಪ ಯಾಕೆ ಹಂಗೆ ಮಾಡ್ತಿಲ್ಲೇ ಅಜಿತಾ ನಿನ್ ಏಟ್ ಐತಿ ಡಬ್ಬಿ ಇಟ್ಕಂದ ಅದು ಒಂದು ಇಟ್ಕಂದ ನೀನು ಇಷ್ಟು ಮಾಡ್ತಿದ್ದಿ ನಮ್ಮ ಹತ್ರ ನೂರ ಎಂಟು ಅಸ್ತ್ರಗಳದಾವೆ ನಿನ್ನ ಹತ್ರ ಏನೈತಪ್ಪ ಅದೊಂದು ಡಬ್ಬಿ ಐತೆ ಅಷ್ಟೇ ಹಾಂ ಅದು ಬಿಟ್ರೆ ಬೇರೆ ಏನಿಲ್ಲ ನಿನಗೆ ಕಾನೂನು ಜ್ಞಾನನೂ ಇಲ್ಲ ನಿನಗೆ ಮೆಡಿಕಲ್ ಮೆಡಿಕಲ್ ಗೊತ್ತಿಲ್ಲ ಎಥಿಕ್ಸ್ ಗೊತ್ತಿಲ್ಲ ಜರ್ನಾಲಿಸಮ್ ನೀನೇನು ಹಿಂಗ ಇದು ಬಂದಿಲ್ಲ ಏನು ಬೆಳಗೇರಿ ಕೈಯಾಗಿ ಕಲ್ತು ಬಂದಿದೆ ಅಂದ್ರೆ ನೀನು ಬೆಳಗೇರಿ ಕೈಯ ಕೈಯಾಗ ಏಟ್ ಕಲ್ತಿದಿ ಏನೋ ಅದೆಲ್ಲ ನಮ್ಗೆ ಗೊತ್ತೈತಿ ಗೊತ್ತಾತ ಿರಿಯಾ ಇದೀಗ ನಿಮ್ಮ ಹಿಂದೆ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರನ್ನ ನಿಮ್ಮದಾಗಿಸಿಕೊಳ್ಳಿ ನಂಬರ್ ರಸ್ತೆ ಬ್ಲಾಕ್ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಎರಡು ಸಾಮ್ರಾಜ್ಯ ಕಟ್ಟಿ ಮೀಸೆ ತಿರುಗಿದರ ಮಣ್ಣಾದ್ರು ನೀನ್ ಯಾವ ಲೆಕ್ಕ ಅಜಿತಾ ಅಲ್ಲಿ ನಡೆದಿರೋದು ನಿಂದೇ ಕುತಂತ್ರ ಜೈಲಿನಲ್ಲಿ ನಡೆದಿರೋದು ನಿಂದ ಕುತಂತ್ರದಿಂದ ಆಗಿದೆ ಜೈಲಿನಲ್ಲಿ ಅವನಿಗೆ ಸಿಗರೇಟ್ ಕೊಟ್ಟಿದ್ದು ಅವನನ್ನು ಕರೆದು ಕುಂದ್ರಿಸಿದ್ದು ಅವ್ನು ಕೂಡ ವೀಡಿಯೋ ಕಾಲ್ ಮಾಡಿಸಿದ್ದು ಇದೆಲ್ಲದೂ ಕೂಡ ನಿಮ್ಮರ ಕೈವಾಡಿದೆ ಏನ ನೀವೇನು ಆಸಕ್ತಿ ವಹಿಸಿದಿರಲ್ಲ ಕುಂಟೆ ಬಿಲ್ಲೆ ನೀವು ಕುಂಟೆ ಬಿಲ್ಲೆ ನೀನು ಬೋಳ್ದಲ್ಲಿ ಅಜಿತ ನೀವಿಬ್ಬರು ಸೇರಿ ಈ ದರ್ಶನಿಗೆ ಎಷ್ಟು ಕಷ್ಟ ಆಗ್ತತಿ ಅನ್ನೋದಕ್ಕಿಂತ ದರ್ಶ್ ದರ್ಶನ ಅಭಿಮಾನಿಗಳು ನೋವು ಮಾಡ್ಕೊಳ್ಳಿ ಅಂತ ಕೊಡೋ ನೋಡೋಣ ಅಂತ ಸತ್ಯ ಹರಿಶ್ಚಂದ್ರಗೆ ವಿಶ್ವಾಮಿತ್ರರು ಕೊಟ್ಟರು ಕಷ್ಟನ ಕೊಟ್ಟಾಗ ಏನು ಬಂತು ಅಂದ್ರೆ ಸತ್ಯ ಹರಿಶ್ಚಂದ್ರ ಹೆಸರು ಬಂತೆ ಹೊರತು ವಿಶ್ವಾಮಿತ್ರರ ಹೆಸರು ಬರಲಿಲ್ಲ ನೀನು ಎಷ್ಟು ಕಷ್ಟ ಕೊಟ್ಟರು ಕೂಡ ಆ ದರ್ಶನ ಸತ್ಯ ಹರಿಶ್ಚಂದ್ರ ಆಗಿ ಒಂದು ಇನ್ನು ಒಂದನೊಂದು ದಿವಸ ಈ ನಾಡಿನಲ್ಲಿ ಕನ್ನಡ ನಾಡಿನ ಒಬ್ಬ ಕಣ್ಮಣಿ ಆಗ್ತಾನೆ ಆ ಅಂತ ಆ ಜನ ವಿಶ್ಲೇಷಣೆ ಮಾಡ್ತದೆ ನಂದಲ್ಲ ವಿಶ್ಲೇಷಣೆ ಇದು ನೀನು ಏಟು ಅದಕ್ಕೆ ಕಿತ್ಕಂತೀಯ ಕಿತ್ಕ ನೀನು ಕುಂಟೆಬಿಲ್ಲೆ ಉಳದ ಮೀಡಿಯಾದಾರು ದರ್ಶನನ ವಿರುದ್ಧ ಏಟು ಕಟ್ಟಿತೀರ ಕಟ್ಟದ ಕಟ್ಟಿರಿ ಕಟ್ಟದ ಕಟ್ಟಿರಿ ಇವನು ಒಂದು ಎರಡು ಡಬಲ್ ಅಂಗಲ್ ಅದವ ನಿಮ್ಮ ನಿಂದು ಅಜಿತಾ ಮತ್ತು ಕುಂಟೆಬಿಲ್ಲೆ ಅವನು ಇವನು ಶೆಟ್ಟಿ ಜಯಪ್ರಕಾಶ ಜಯಪ್ರಕಾಶ್ ಅಂತ ಹಸಿರು ಇಟ್ಟು ನೋಡಪ್ಪ ಅವನು ಯಾವ ಜಯನು ಯಾವ ಪ್ರಕಾಶನು ಆ ಪ್ರಕಾಶಮಾನನು ಇಲ್ಲ ಅವನಲ್ಲಿ ಜಯನೂ ಇಲ್ಲ ಆ ಮರಿ ಮರಿಬಿಟ್ಟಂಗೆ ಗಡ್ಡ ಬಿಟ್ಕಂದಾನ ಏನು ದೊಡ್ಡ ಏನು ಹಂಗೆ ಕಮಾಂಡ್ ಏನು ಬಿಡಪ್ಪ ಅವನು ಏನು ಇಂಟರ್ನ್ಯಾಷನಲ್ ಜಸ್ಟಿಸ್ ಮಾಡಿದಂಗೆ ಮಾಡ್ತಾನ ಹುಚ್ಚ ಆ ಕುತ್ಕೊಂಡು ಯಾವಾರ ಅಧಿಕಾರಕ್ಕೆ ಬಿಟ್ಟರೆ ಇವ್ರ ಕೈ ಏನು ಅಜಿತಿಗೆ ಎಲ್ಲರ ಜಜಸ್ ಪವರ್ ಕೊಟ್ಟು ಸಿಕ್ಕ ಕಿಕ್ಷಿಕ್ಕರ್ ಒಯ್ದು ಒಳಗೆ ಹಾಕಿರಿ ಹಾಕ್ಸಿಬಿಡ್ತಿದ್ದ ಮಾನ ಮರ್ಯಾದೆ ನಾಚಿಗೆ ಏನಾರು ಐತನೇ ನಿನಗೆ ಅಜಿತಾ ಏಟು ಹೆಟ್ಟಬೇಕು ಏಟು ಹೆಟ್ಟಬೇಕು ಜನ ನಿನಗೆ ಕರ್ನಾಟಕದಾಗ ಏಳು ಲಕ್ಷದಾಗ ಐದು ಲಕ್ಷ ಜನ ತಿನ್ನ ಒಟ್ಟು ಹೇಳ್ತಾರೆ ನಿನಗೆ ನಿನ್ನ ಚೆನ್ನಾಲೆ ಒಂದು ಇಪ್ಪತ್ತು ಸಾವಿರ ಮಂದಿನೂ ನೋಡೋದಲ್ಲ ಅವ್ನು ನೋಡ್ಕೆ ಟಿ ಆರ್ ಪಿನ ಟಿ ಆರ್ ಪಿ ನೋಡ್ಕೆ ದರ್ಶನ ಬೈದ ಮ್ಯಾಲೆ ನೀನು ಕೇರಿಯ ಸಿದಿಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಹಿಂದೆ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ ನಂಬರ್ ಅರವತ್ ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ ಆರ್ ಎಸ್ ಎಂ ಬ್ಲಾಕ್ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ ಹೇಳಿ ಆತಕ್ ನೋಡ್ತಿರ್ಲಿ ಸುವರ್ಣ ಟಿವಿ ಬಕೆಟ್ ನಾವು ನೋಡೋದಲ್ಲ ಸುವರ್ಣ ಸುಮ್ಮನೆ ನಾವು ನಿನ್ ಚೆನ್ನಾಗಿ ರೊಕ್ಕ ತುಂಬ ಪ್ಯಾಕೇಜ್ ನಾಗ ನಾಚಿಗೆ ಮಾನ ಮರ್ಯಾದೆ ಇದ್ರೆ ಬಿಡು ನೀನು ನಿನ್ ದೇಟ್ ಐತ ಅಟ್ ನೋಡ್ಕ ಏಷ್ಟಪ್ಪ ಆ ಬಳ್ಳಾರಿ ಜೈಲಿ ಕಳಿಸಿರು ಅಷ್ಟ ಅಲ್ಲಿ ಸೊಳ್ಳೆದವೆ ಅದದವೆ ಇದದವೆ ತಿಂದು ದನ ಆಗೇನೆ ವೇಟ್ ಇದಾಗಿಲ್ಲ ಆಂ ಅಲ್ಲಿ ಬಹಳ ರೋಮದಾನೆ ಜೈಲ್ನಾಗ ಏನು ಇದು ಅದೇ ಇವತ್ತೊಂದೋ ದಿವಸಲಿ ನಡೆದಾರ ಜೈಲ್ನಾಗ ಆ ನಾವ ಒಂದು ಬೇಲ್ ಅಪ್ಲಿಕೇಶನ್ ಮಾಡಿ ಕಳಿಸಿದ್ರ ಅಲ್ಲಿ ಐನೂರು ಸಾವಿರ ವಯಸ್ಕಂದು ಕಳಿಸ್ತಾರ ಆ ನಾವು ಕ್ರಿಮಿನಲ್ ಲಾಯರ್ ನಾನು ಮೂವತ್ತೆಂಟು ನಲ್ವತ್ತು ವರ್ಷದಿಂದ ನಾವ ಮುಚ್ಕೆಂದ ಏನು ತೀಟಿ ಅವರು ಅವರು ಹೊಂದ್ಕಂದಿರ್ತಾರ ಆರೋಪಿಗಳು ಜೈಲಿನವರು ಹೊಂದ್ಕಂದಿರ್ತಾರಲ್ಲಿ ಅಲ್ಲಿ ಅಲ್ಲಿ ಹೊಂದ್ಕಂದ ಎಲ್ಲ ನಡೀತವೆ ಅವರವ್ರ ಸರ್ಕಾರ ಏನು ಏನ್ ನೀನೇನೋ ಸರ್ಕಾರಕ್ಕೆ ಮುಜುಗರ ಮಾಡಬೇಕು ಈ ಇವರು ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ ಗಿರಿಯಾಸ್ ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಆನಿವರ್ಸರಿ ಸೆಲೆಬ್ರೇಷನ್ಸ್ ಹನ್ನೊಂದು ಕೋಟಿ ವರೆಗೂ ಫ್ರೀ ಗಿಫ್ಟ್ ಇಪ್ಪತ್ತು ಸಾವಿರದ ಸ್ಮಾರ್ಟ್ ಕಾಲಿಂಗ್ ವಾಚ್ ಫ್ರೀ ಸಿನ್ಸ್ ನೈನ್ಟೀನ್ ಸೆವೆಂಟಿ ಒನ್ ಕಿರಿಯಾಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಹಿಂದೆ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ ಆರ್ ಎಸ್ ಆರ್ಎಸ್ಎಂ ಬ್ಲಾಕ್ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ